ಒಂಬತ್ತು ಗಂಟೆಯ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಅದರಲ್ಲಿ ಮೊದಲ ಪ್ರಮುಖ ಸುದ್ದಿಯನ್ನ ನೋಡೋದಾದ್ರೆ darshan ಗ್ಯಾಂಗ್ಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ನಟ darshan ಗ್ಯಾಂಗ್ನ ಮತ್ತೊಂದು ಮಸಲತ್ತು ಬಯಲಾಗಿದೆ. ಏನಾ ಮಸಲತ್ತು ಹಾಗಾದ್ರೆ? pavitra gowda ಗೆಳತಿ ಸಮತಾಗೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. pavitra gowda ಗೆಳತಿ ಸಮತಾ ಹಿನ್ನೆಲೆ ಕೇಳಿ ಪೊಲೀಸರೇ ಶಾಕ್ ಆಗಿದ್ದಾರೆ. ಸಮತಾ ಹೆಸರು ಕಳೆದ ಕೆಲ ದಿನಗಳಿಂದ ಓಡಾಡ್ತಾ ಇದೆ. ಯಾರೀ ಸಮತಾ ಅಂತ ಅಂದ್ರೆ pavitra gowda ಗೆಳತಿ ಈಕೆ. ಈಕೆಗೆ ವಿಚಾರಣೆಗೆ ಹಾಜರಾಗೋ ಹಾಗೆ ನೋಟಿಸ್ ಕೊಟ್ಟಂತಹ ಪೊಲೀಸರು ಈಗ ಆಕೆಯ ಬ್ಯಾಕ್ಗ್ರೌಂಡ್ ಕೇಳಿ, ಆಕೆಯ ಹಿನ್ನೆಲೆ ಕೇಳಿ ಅವರಿಗೆ ಶಾಕ್ ಆಗಿದೆ. darshan ಪವಿತ್ರಾಗೆ ಸಹಾಯ ಮಾಡೋದಕ್ಕೆ ಸಮತಾ ಪ್ರಯತ್ನ ಪಟ್ಟಿದ್ರ? ಪೋಸ್ಟ್ ಮಾರ್ಟಂ ನಲ್ಲೂ ಕೂಡ darshanಗೆ ಸಹಾಯ ಮಾಡೋದಕ್ಕೆ ಟ್ರೈ ಮಾಡಿದ್ರಂತೆ. ಸಮತಾ ಪತಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯಾಧಿಕಾರಿ, ವಿಕ್ಟೋರಿಯಾ ಆಸ್ಪತ್ರೆಯ ಫಾರೆನ್ಸಿಕ್ ಮೆಡಿಸಿನ್ ವಿಭಾಗದಲ್ಲಿ ವೈದ್ಯರಾಗಿದ್ದಾರೆ ಸಮತಾ ಪತಿ. ವಿಕ್ಟೋರಿಯಾದಲ್ಲಿ ವೈದ್ಯ ಅಂತ ತಿಳಿದು ಈಗ ಖಾಕಿ ಶಾಕ್ ಆಗಿದೆ. ಸಮತಾ ಹಿನ್ನೆಲೆ ಕೇಳಿ ಪೊಲೀಸರೇ ಈಗ ಶಾಕ್ಗೆ ಒಳಗಾಗಿದ್ದಾರೆ. ಡಾಕ್ಟರ್ ಸುರೇಶ್ರಿಂದಲೇ ಪೋಸ್ಟ್ ಮಾರ್ಟಮ್ ನಡೀತಾ ಅನ್ನೋದ್ರ ಬಗ್ಗೆ ಅನುಮಾನ ಕೂಡ ಇದೆ. ಪೋಸ್ಟ್ ಮಾರ್ಟಂನಲ್ಲಿ ಡಾಕ್ಟರ್ ಸುರೇಶ್ ಭಾಗಿಯಾಗಿದ್ರಾ, ಅದನ್ನ ಚೆಕ್ ಮಾಡ್ತಾ ಇದ್ದಾರೆ ಪೊಲೀಸರು. ವಿಕ್ಟೋರಿಯಾ ಆಸ್ಪತ್ರೆಯ ಫಾರೆನ್ಸಿಕ್ ವಿಭಾಗದಲ್ಲಿ ವೈದ್ಯರಿದ್ದಾರೆ. ಸಮತಾಪತಿ ವಿಕ್ಟೋರಿಯಾದಲ್ಲಿ ವೈದ್ಯರು ಅಂತ ಕೇಳಿನೇ ಪೊಲೀಸರು ಶಾಕ್ ಆಗಿದ್ದಾರೆ. ಯಾಕಂದ್ರೆ ಅಲ್ಲಿ ಪೋಸ್ಟ್ ಮಾರ್ಟಮ್ ನಡೆದಿತ್ತು. Renukaswamy Renukaswamy post mortem video ಮಾಡಿಸಿದ್ರು ಪೊಲೀಸರು. ಪೋಸ್ಟ್ ಮಾರ್ಟಮ್ ಮಾಡಿದ್ದು ಯಾರು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದಕ್ಕೆ ಹೊರಟರು ಪೊಲೀಸರು. ಡಾಕ್ಟರ್ ಸುರೇಶ್ ಭಾಗಿಯಾಗಿಲ್ಲ ಅಂತ ಪೊಲೀಸರು ಈಗ ಖಾತ್ರಿ ಪಡಿಸ್ಕೊಂಡಿದ್ದಾರೆ. ಪವಿತ್ರ ಗೌಡ್ರನ್ನ ಜೈಲ್ನಲ್ಲಿ ಗೆಳತಿ ಸಮತಾ ಭೇಟಿಯಾಗಿದ್ರು. ನೀವು ಕೂಡ ನೋಡಿರ್ತೀರಿ, ಪರಪ್ಪನ ಅಗ್ರಹಾರ ಜೈಲಿಗೆ ಬಂದು ಸಮತಾ ಪವಿತ್ರಾಳನ್ನ ಭೇಟಿಯಾಗಿದ್ರು. ಈಗ ಸಮತಾ ಮತ್ತು ಪವಿತ್ರ ಇಬ್ಬರ ಹಿಸ್ಟ್ರಿಯನ್ನ ಕಲೆ ಹಾಕಿದ್ದಾರೆ ತನಿಖಾಧಿಕಾರಿಗಳು. ಇವರ ಸ್ನೇಹ ಯಾವಾಗಿಂದ, ಏನೇನ್ ಮಾಡ್ತಿದ್ರು ಒಟ್ಟಾಗಿ, ಜೊತೆಗೆ ಇಬ್ರು ಕೂಡ ಬಿಸ್ನೆಸ್ ಅಲ್ಲೂ ಇನ್ವೆಸ್ಟ್ ಮಾಡಿದ್ರು, ಪಾರ್ಟ್ನರ್ ಆಗಿದ್ರು ಅನ್ನೋ ಏನ್ ಇನ್ಫಾರ್ಮೇಶನ್ ಇತ್ತು ಅದ್ರ ಬಗ್ಗೆ ಕೂಡ ಪೊಲೀಸರು ಮಾಹಿತಿ ಕಲೆ ಹಾಕಿದ್ದಾರೆ. ಪವಿತ್ರ ಗೆಳತಿ ಸಮತಾಗೆ ಈಗ ಪೊಲೀಸರ ವಿಚಾರಣೆ ಶುರುವಾಗಿದೆ. ಸಮತಾ ಹಿಸ್ಟ್ರಿಯೇ ಪೊಲೀಸರಿಗೆ ಬಹಳ ದೊಡ್ಡ ಶಾಕ್ ಕೊಟ್ಟಿದೆ.
ಎಸ್, darshan ಗ್ಯಾಂಗ್ನ ಮಸಲತ್ತುಗಳು ಯಾವ್ಯಾವ ರೀತಿಯಲ್ಲಿ ನಡೆದಿದೆ, ಇದರಿಂದ ಈ ಕೇಸ್ನಿಂದ ಹೊರಬರೋದಕ್ಕೆ ಯಾವೆಲ್ಲ ಆಂಗಲ್ನಲ್ಲಿ ಪ್ರಯತ್ನ ಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಖಾಕಿ ಇನ್ ಡೀಟೇಲ್ ಆಗಿ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾಗ ಪವಿತ್ರ ಆಪ್ತೆ ಸಮತಾ ಪಾತ್ರ ಏನು ಅನ್ನೋದ್ರ ಬಗ್ಗೆ ಕೊಂಚ ಅನುಮಾನಗಳು ಮೂಡಿತು. ಕರೆದು ವಿಚಾರಿಸ್ತಾ ಇದ್ದಾಗ ಹಿನ್ನೆಲೆಯನ್ನ ಪರಿಶೀಲಿಸಿದಾಗ ಶಾಕ್ ಕಾದಿತ್ತು ಪೊಲೀಸರಿಗೆ. ಯಾಕಂದ್ರೆ ಸಮತಾ ಪತಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹಿರಿಯ ವೈದ್ಯಾಧಿಕಾರಿ, ಫೊರೆನ್ಸಿಕ್ ಮೆಡಿಸಿನ್ ವಿಭಾಗದಲ್ಲಿ ವೈದ್ಯರು ಡಾಕ್ಟರ್ ಸುರೇಶ್. ಹಾಗಿದ್ರೆ ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವ್ರದ್ದೇನಾದ್ರೂ ಪಾತ್ರ ಇದೆಯಾ, ಸಮತಾ ಅವರ ಪತಿಯೇ ಪೋಸ್ಟ್ ಮಾರ್ಟಮ್ ಏನಾದ್ರೂ ಮಾಡಿದ್ರ ಅನ್ನೋದ್ರ ಬಗ್ಗೆ ಅನುಮಾನಗಳು ಮೂಡಿದಾಗ ಅದನ್ನ ಚೆಕ್ ಮಾಡ್ತಾರೆ ಪೊಲೀಸರು. ರೇಣುಕಾಸ್ವಾಮಿಯ ಪೋಸ್ಟ್ ಮಾರ್ಟಮ್ನ ವಿಡಿಯೋ ಕೂಡ ಪೊಲೀಸರು ಮಾಡಿಸಿದ್ರು. ಆದ್ರೆ ಚೆಕ್ ಮಾಡಿದಾಗ ಒಂದು ಸಮಾಧಾನ ಅವರಿಗೆ ಏನಾಗಿದ್ದು ಅಂತಂದ್ರೆ ಪೋಸ್ಟ್ ಮಾರ್ಟಮ್ನಲ್ಲಿ ಡಾಕ್ಟರ್ ಸುರೇಶ್ ಭಾಗಿಯಾಗಿಲ್ಲ ಅನ್ನೋದು ಪೊಲೀಸರಿಗೆ ಖಾತ್ರಿಯಾಗತ್ತೆ. ಆದ್ರೆ ಪವಿತ್ರ ಗೌಡರನ್ನ ಜೈಲ್ನಲ್ಲಿ ಬಂದು ಭೇಟಿಯಾಗಿದ್ರು ಗೆಳತಿ ಸಮತಾ. ಈ ಹಿಸ್ಟ್ರಿಯನ್ನ ತನಿಖಾಧಿಕಾರಿಗಳು ಕಲೆ ಹಾಕಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್ ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪಾತ್ರ ಯಾರ್ಯಾರದ್ದಿದೆ, darshan ಅಂಡ್ ಗ್ಯಾಂಗ್ಗೆ ಯಾರ್ಯಾರು ಸಹಾಯ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲಾ ಆಂಗಲ್ ನಲ್ಲೂ ತನಿಖೆಗಿಳಿದಿರುವಂತಹ ಪೊಲೀಸರಿಗೆ ಈ ಸಮತಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನ್ ಡೀಟೇಲ್ಸ್ಗಳು ಲಭ್ಯ ಆಗ್ತಾ ಇದೆ? ಅವರ ಪತಿ ವೈದ್ಯಾಧಿಕಾರಿ ಅಂತನ್ನುವಂಥದ್ದೇ ಅನುಮಾನವನ್ನ ಮೂಡಿಸಿದ್ದ ಅಥವಾ ಅದನ್ನ ಹೊರತುಪಡಿಸಿಯೂ ಕೂಡ ಸಮತಾ ಪಾತ್ರ ಏನಾದ್ರೂ ಇದೆಯಾ ಅನ್ನೋದರ ಶಂಕೆ ಇದೆಯಾ?
ಪ್ರತಿಮಾ, ಅಂದ್ರೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ darshan ಮತ್ತೆ ಅವ್ರ ಗ್ಯಾಂಗ್ ಏನು ಈಗಾಗಲೇ ಅರೆಸ್ಟ್ ಆಗಿ ಜೈಲ್ ಸೇರಿರುವಂತದ್ದು. ಇದಾದ ನಂತರ ಅಂದ್ರೆ darshan ಮತ್ತು pavitra gowda ಜೈಲು ಸೇರಿದ ನಂತರ ಮತ್ತೊಂದು ಹೆಸರು ಒಂದಷ್ಟು ಮುನ್ನೆಲೆಗೆ ಬಂದಿರುವಂತದ್ದು, ಅದು ಸಮತಾ ಅನ್ನುವಂತದ್ದು. ಅಂದ್ರೆ ಸಮತಾ ಯಾರು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ರೀತಿಯಾದಂತ ಒಂದಷ್ಟು ಏನು ಹಿನ್ನೆಲೆ ಚೆಕ್ ಮಾಡುವಂತದ್ದು, ಮತ್ತೆ ಸಮತಾಯಿಂದ ಏನಾದ್ರೂ ಈ ಒಂದು ಪ್ರಕರಣದಲ್ಲಿ ಸಾಕ್ಷ್ಯನಾಶ ಮಾಡುವಂತದ್ದಾಗ್ಲಿ ಅಥವಾ ಆ ಪವಿತ್ರ ಗೌಡಗೆ ಸಹಾಯ ಮಾಡುವಂತದ್ದಾಗ್ಲಿ ಅಥವಾ darshan ಅಂಡ್ ಗ್ಯಾಂಗ್ಗೆ ಸಹಾಯ ಮಾಡುವಂತ ಕೆಲಸಗಳ ಆಗಿದ್ಯಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಒಂದಿಷ್ಟು ಪರಿಶೀಲನೆ ಮಾಡ್ತಾರೆ. ಯಾಕೆಂದ್ರೆ ಕಳೆದ ಒಂದು ವಾರದ ಹಿಂದೆ ಸಮತಾ ಖುದ್ದು ಜೈಲಿಗೆ ಹೋಗಿ ಏನೋ ಪವಿತ್ರ ಗೌಡನ ಭೇಟಿ ಮಾಡುವಂತದ್ದು, ಮತ್ತೆ ಈ ಪ್ರಕರಣದಲ್ಲಿ ಏನ್ ಮುನ್ನೆಲೆಗೆ ಬಂದು ಅಂದ್ರೆ ಕಾಣಿಸ್ಕೊಳ್ತಾ ಇದ್ದಿದ್ರೆ ಅದು ಪೊಲೀಸರಿಗೆ ಒಂದು ಆತಂಕವನ್ನು ಸೃಷ್ಟಿ ಮಾಡಿರುವಂತದ್ದು. ಆ ನಿಟ್ಟಿನಲ್ಲಿ ಸಮತಾ ಯಾರು ಅಂತ ಹೇಳಿ ಒಂದು ಇಷ್ಟ ಹಿನ್ನೆಲೆ ಚೆಕ್ ಮಾಡ್ತಾ ಹೋದ ಸಂದರ್ಭದಲ್ಲಿ ಸಮತಾ ಅಂದ್ರೆ pavitra gowda ಒಂದಿಷ್ಟು ಬಿಸ್ನೆಸ್ ಇದೆ, ಆಪ್ತ ಗೆಳತಿ, ಅಂದ್ರೆ ಸಾಕಷ್ಟು ಹೊರಗಡೆ ತಿರ್ಗಾಡೋ ಸಂದರ್ಭದಲ್ಲಿ ಅವರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಏನು ಹರಿದಾಡ್ತಾ ಇತ್ತು, ಅಂದ್ರೆ ಸೋಷಿಯಲ್ ಮೀಡಿಯಾಗಳಿತ್ತು, ಅದು ಅವರ ಆಪ್ತತೆಯನ್ನ ಹೇಳುತ್ತೆ. ಅದಾದ ನಂತರ ಸಮತಾ ಅವರ ಗಂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದು ಹಿರಿಯ ವೈದ್ಯಾಧಿಕಾರಿ ಆಗಿದ್ರೆ, ಫೊರೆನ್ಸಿಕ್ ಮೆಡಿಸಿನ್ ವಿಭಾಗದಲ್ಲಿ ಹಿರಿಯ ವೈದ್ಯಾಧಿಕಾರಿ ಇರುವಂತದ್ದು. ಸಾಮಾನ್ಯವಾಗಿ ಯಾವುದೇ ಅಂದ್ರೆ ಮೃತದೇಹಗಳು ಬಂದ ಸಂದರ್ಭದಲ್ಲಿ ಅದನ್ನ ಪೋಸ್ಟ್ ಮಾರ್ಟಮ್ ಮಾಡುವಂತ ಕೆಲಸಗಳು ಕೂಡ ಅವ್ರು ಮಾಡ್ತಾರೆ. ಈ ಹಿಂದೆ ಹಲವು ವರ್ಷಗಳಿಂದ ಪೋಸ್ಟ್ ಮಾರ್ಟಮ್ ಕೆಲಸನ ಡಾಕ್ಟರ್ ಸುರೇಶ್ ಅವರು ಮಾಡಿದ್ದಾರೆ. ಸೊ ಹಾಗಾಗಿ ಸಮತಾ ಒಂದಷ್ಟು ಈ ಒಂದು ಕೇಸಲ್ಲಿ ಹೆಸರು ಕೇಳಿ ಬಂದ ನಂತರ ಸಮತಾ ಅವರ ಪತಿ ಅಂದ್ರೆ ಅವರೇನೋ ವೈದ್ಯರಾಗಿರುವಂತಹದ್ದು ಪೋಸ್ಟ್ ಮಾರ್ಟಮ್ ಏನಾದ್ರು ಮಾಡಿದಾರ, ಆ ನಿಟ್ಟಿನಲ್ಲಿ ಏನಾದ್ರೂ ಒಂದಿಷ್ಟು ಪವಿತ್ರ ಗೌಡಗಾಗ್ಲಿ ಅಥವಾ ಈ ಗ್ಯಾಂಗಿಗೆ ಸಹಾಯವನ್ನು ಮಾಡುವಂತ ಪ್ರಯತ್ನಗಳಾಗಿದೆಯಾ ಅನ್ನುವಂತ ಒಂದು ಆತಂಕ ಎದುರಾಗುತ್ತೆ. ಆ ನಿಟ್ಟಿನಲ್ಲಿ ಇಡೀ ಪೋಸ್ಟ್ ಮಾರ್ಟಮ್ ನ ವಿಡಿಯೋವನ್ನ ಪೊಲೀಸರು ಮಾಡ್ಸಿರ್ತಾರೆ. ಅಂದ್ರೆ ಯಾವುದೇ ಕಾರಣಕ್ಕೂ ಅಂದ್ರೆ ಯಾರು ಮಾಡಿದ್ರು ಅಲ್ಲಿ ಪೋಸ್ಟ್ ಮಾರ್ಟಮ್ ನ ಒಂದು ಪ್ರಕ್ರಿಯೆಗಳು ಕೂಡ ಯಾವುದೇ ರೀತಿಯಾದ ಅನುಮಾನಾಸ್ಪದಕ್ಕೆ ಕಾರಣ ಆಗ್ಬಾರ್ದು. ಮುಂದೆ ಟ್ರಯಲ್ ಹಂತದಲ್ಲಿ ಕೂಡ ಪೋಸ್ಟ್ ಮಾರ್ಟಮ್ ಕರೆಕ್ಟ್ ಆಗಿ ನಡೆದಿದೆ ಅನ್ನೋ ನಿಟ್ಟಿನಲ್ಲಿ ವಿಡಿಯೋಗಳನ್ನು ಮಾಡಿದ್ರು. ಹಾಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಆ ಪೋಸ್ಟ್ ಮಾರ್ಟಮ್ ವಿಡಿಯೋಗಳನ್ನ ನೋಡ್ತಾರೆ. ಆಗ ಒಂದು ಸಣ್ಣ ಸಮಾಧಾನ ಆಗಿರುವಂತಹದ್ದು ಅಂದ್ರೆ ಆ ಪೋಸ್ಟ್ ಮಾರ್ಟಮ್ ನಲ್ಲಿ ಡಾಕ್ಟರ್ ಸುರೇಶ್ ಅವರು ಇರ್ಲಿಲ್ಲ ಅನ್ನುವಂಥದ್ದು. ಅಂದ್ರೆ ಆ ಒಂದು ಫೊರೆನ್ಸಿಕ್ ಮೆಡಿಸಿನ್ ವಿಭಾಗದ ಒಂದಷ್ಟು ಈ ವೈದ್ಯಾಧಿಕಾರಿಗಳು ಸೇರಿ ಏನು ಒಂದು ಪೋಸ್ಟ್ ಮಾರ್ಟಮ್ ಮಾಡಿರುವಂತದ್ದು. ಆದ್ರೆ ಆ ಪೋಸ್ಟ್ ಮಾರ್ಟಮ್ ಅಲ್ಲಿ ಸುರೇಶ್ ಅವರು ಇರ್ಲಿಲ್ಲ. ಹಾಗಾಗಿ ಎಲ್ಲ ಒಂದ್ ಕಡೆ ಸಮತಾ ಪೋಸ್ಟ್ ಮಾರ್ಟಮ್ ವಿಚಾರದಲ್ಲೂ ಏನಾದ್ರೂ ಒಂದಿಷ್ಟು ಒತ್ತಡ ಹಾಕುವಂತ ಸಾಧ್ಯತೆಗಳು ಆಗಿತ್ತ ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಒಂದು ಕೊಂಚ ನಿರಾಳಾಗಿರುವಂತದ್ದು. ಆದ್ರೂ ಕೂಡ ಸಮತಾ ಪದೇ ಪದೇ ಅಂದ್ರೆ ಜೈಲ್ಗೆ ಹೋಗುವಂತದ್ದಾಗ್ಲಿ ಅಥವಾ ಇವರ ಆಪ್ತತೆ ಇರುವಂತ ನಿಟ್ಟಿನಲ್ಲಿ ಆ ಒಂದು ಬೇರೆ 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 ರೀತಿಯಲ್ಲಿ ಅವ್ರಿಗೆ ಏನಾದ್ರು ಒಂದಷ್ಟು ಸಹಾಯ ಮಾಡುವಂತ ಪ್ರಯತ್ನಗಳು ಮಾಡಿದಾರ ಅನ್ನುವಂತ ನಿಟ್ಟಿನಲ್ಲಿ. ಹಾಗಾಗಿ ಏನು ಸಮತಾಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಪೊಲೀಸರು. ಒಮ್ಮೆ ಈಗಾಗಲೇ ಪೊಲೀಸರ ಮುಂದೆ ಬಂದು ಹಾಜರಾಗಿ ವಿಚಾರಣೆಯನ್ನ ಎದುರಿಸಿರುವಂತದ್ದು, ಮತ್ತೊಮ್ಮೆ ವಿಚಾರಣೆಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ನೋಟಿಸ್ ಅನ್ನು ಈಗಾಗಲೇ ಕೊಡಲಾಗಿರುವಂತದ್ದು. ನಿನ್ನೆ ವಿಚಾರಣೆಗೆ ಬರಬೇಕಾಗಿತ್ತು, ಅಂದ್ರೆ ಕಾರಣಾಂತರಗಳಿಂದ ಬರಕ್ ಬರ್ಲಿಕ್ಕೆ ಬಂದಿಲ್ಲ. ಅಂದ್ರೆ ಒಂದು ಸಮತಾ ಬಂದಿಲ್ವಾ ಅಥವಾ ಪೊಲೀಸರು ಬ್ಯುಸಿ ಆಗಿರೋದ್ರಿಂದ ನಾವು ಹೇಳಿದಾಗ ಬನ್ನಿ ಅಂತೇಳಿ ಹೇಳಿರ್ಬೋದು ಅನ್ನೋದು ಒಂದಿಷ್ಟು ಮಾಹಿತಿಗಳಿರುವಂತದ್ದು. ಹಾಗಾಗಿ ಇವತ್ತು ಸಮತಾ ಬಂದ್ರೆ ಎ ಸಿ ಪಿ ಚಂದನ್ ಅವ್ರನ್ನ ಅವರ ಮುಂದೆ ವಿಚಾರಣೆಗೆ ಹಾಜರಾಗಬೇಕಾಗಿರುವಂತದ್ದು. ಅಂದ್ರೆ ಸಮತಾ ಈ ಒಂದು ಪ್ರಕರಣದಲ್ಲಿ ಯಾವ ರೀತಿಯಾಗಿ ತಮ್ಮ ಪ್ರಭಾವವನ್ನ ಬೀರ್ಲಿಕ್ಕೆ ಮುಂದಾಗಿದ್ದಾರೆ, ಅಥವಾ ತನ್ನ ಗೆಳತಿಯನ್ನ ರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ ಆಗ್ಲಿ ಅಥವಾ ಈಗಾಗಲೇ ಜೈಲ್ ಸೇರಿರುವಂತ darshan ಅಂಡ್ ಗ್ಯಾಂಗಿಗೆ ಏನಾದ್ರೂ ಬೇರೆ ರೀತಿಯಾದ ಸಹಾಯವನ್ನು ಮಾಡುವಂತ ಪ್ರಯತ್ನಗಳು ಮಾಡಿದ ಅನ್ನೋ ನಿಟ್ಟಿನಲ್ಲಿ ಒಂದು ಅಂದ್ರೆ ಏನು ತನಿಖೆ ನಡೀತಾ ಇರುವಂತದ್ದು. ಆದ್ರೆ ಎಲ್ಲ ಒಂದ್ ಕಡೆ ಗೆಳತನ ಏನೇ ಇರ್ಲಿ ಅಥವಾ ಒಂದ್ ಕಡೆ ಎಲೆಕ್ಟ್ರಿಕ್ ಶಾಕ್ ಮಷಿನ್ ಅನ್ನ ಖರೀದಿ ಮಾಡ್ಲಿಕ್ಕೆ ಇದೇ ಸಮತ ಮೂರ್ ಸಾವಿರ ರೂಪಾಯಿ ಹಣವನ್ನ ಫೋನ್ ಪೇ ಅಲ್ಲಿ ಕಳಿಸಿದ್ರು ಅನ್ನುವಂತ ನಿಟ್ಟಿನಲ್ಲಿ ಆ ನಿಟ್ಟಿನಲ್ಲಿ ಸಾಕ್ಷಿಗಳನ್ನ ಕಲೆ ಹಾಕಿದ್ದಾರೆ.
ಓಕೆ
ಅಂದ್ರೆ ಮರ್ಡರ್ ಆದ ತಕ್ಷಣ ಎಲ್ಲ ಒಂದ್ ಕಡೆ ಇವರ ಆಪ್ತತೆಗಳು ಮತ್ತೆ ಇವರ ವ್ಯವಹಾರಗಳು ಇರುವಂತದ್ದು. ಆದ್ರೆ ಮರ್ಡರ್ ಆಗಿ ಅಥವಾ ಪೋಸ್ಟ್ ಮಾರ್ಟಮ್ ಹಂತದಲ್ಲಿ ಕೂಡ ಸಹಾಯ ಮಾಡುವಂತ ಪ್ರಯತ್ನಗಳಾಗಿತ್ತ ಅಥವಾ ಪ್ರಭಾವ ಬೀರುಗಳು ಅಂತ ಅಂದ್ರೆ ಬೇರೆ ವೈದ್ಯರು ಮಾಡಿದ್ರು ಕೂಡ ಅವರ ವೈದ್ಯರ ಅಂದ್ರೆ ಟೀಮ್ ಅಲ್ಲಿ ಇರೋದ್ರಿಂದ ಏನಾದ್ರು ಪ್ರಭಾವ ಬೀರುವಂತ ಸಾಧ್ಯತೆಗಳಿದೆಯಾ? ಈ ನಿಟ್ಟಿನಲ್ಲಿ ಒಂದಷ್ಟು ತನಿಖೆಯನ್ನ ಮಾಡ್ತಾ ಇರುವಂತದ್ದು ಪೊಲೀಸರು. ಪ್ರತಿಮಾ,
ಓಕೆ ರಮೇಶ್, ಇಷ್ಟು ದಿನ ಈಗ ಸಮತಾ ಈ ಪ್ರಕರಣದ ಆರೋಪಿಗಳಲ್ಲೊಬ್ಬನಾದಂತಹ ಧನರಾಜ್ಗೆ ಮೂರ್ ಸಾವಿರ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದರ ಬಗ್ಗೆ ಯಾಕೆ ಏನು ಅಂತ ಪೊಲೀಸರು ತನಿಖೆ ಶುರು ಮಾಡ್ಕೊಂಡಿದ್ರು. ಅದರ ಜೊತೆಗೆ ಪವಿತ್ರ ಜೊತೆಗಿನ ಆತ್ಮೀಯತೆ ಯಾವ ಹಂತದ್ದು ಏನು ಅದ್ರ ಬಗ್ಗೆ ಕೂಡ ತನಿಖೆ ನಡೆಸ್ತಾ ಇದ್ರು. ಈಗ ಸಮತಾ ಪತಿ ಸುರೇಶ್, ಡಾಕ್ಟರ್ ಸುರೇಶ್ ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ವೈದ್ಯರಾಗಿರೋದ್ರಿಂದ ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ತಗೊಂಡಿದ್ದಾರೆ, ಪೋಸ್ಟ್ ಮಾರ್ಟಮ್ನಲ್ಲಿ ಭಾಗಿಯಾಗಿಲ್ಲ ಅಂತ. ಆದ್ರೆ ಒತ್ತಡ ಏನಾದ್ರೂ ಹಾಕಿದಾರಾ, ಏನ್ ಸಂಬಂಧ darshan ಮತ್ತು ಪವಿತ್ರ ಗೌಡಗೆ, ಇದ್ರ ಬಗ್ಗೆ ಮಾಹಿತಿ ಕಲೆ ಹಾಕೋದಕ್ಕೆ ವಿಚಾರಣೆ ಕರೆಸೋ ಚಾನ್ಸಸ್ ಇದೆಯಾ ಅಂತ?
ಅಂದ್ರೆ ಆ ಶ್ವೇತಾ, ಅಂದ್ರೆ ಈವರೆಗೆ ಸಮತಾಗೆ ನೋಟಿಸ್ ಅನ್ನ ಕೊಟ್ಟಿರುವಂತಹದ್ದು ಡಾಕ್ಟರ್ ಸುರೇಶ್ ಅವರಿಗೆ ನೋಟಿಸ್ ಕೊಡುವಂತದ್ದಾಗ್ಲಿ ಅಥವಾ ಅಲ್ಲಿ ವಿಕ್ಟೋರಿಯಾದಲ್ಲಿ ಏನಾದ್ರೂ ಇಂಟರ್ನಲ್ ಎನ್ಕ್ವೈರಿಗಳು ನಡೀತಾ ಇದೆಯಾ ಆ ಬಗ್ಗೆ ಅಂದ್ರೆ ಸ್ಪಷ್ಟ ಮಾಹಿತಿಗಳೇನು ಸಿಗ್ತಾ ಇಲ್ಲ. ಆದ್ರೆ ಸಮತಾ ತನ್ನ ಪತಿಯ ಒಂದು ಪತಿಯ ಮೂಲಕ ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣದಲ್ಲಿ ಒಂದಿಷ್ಟು ಹೆಲ್ಪ್ ಮಾಡುವಂತದ್ದಾಗ್ಲಿ ಒತ್ತಡ ಹಾಕುವಂತ ಕೆಲಸಗಳಾಗಿತ್ತ ಅನ್ನುವಂಥದ್ದು. ಅಂದ್ರೆ ವಿಶೇಷವಾಗಿ ಏನಾದ್ರು ಡಾಕ್ಟರ್ ಸುರೇಶ್ ಅವರೇ ಒಂದು ಪೋಸ್ಟ್ ಮಾರ್ಟಮ್ ನಲ್ಲಿ ಭಾಗಿಯಾಗಿದ್ದೇ ಆಗಿದ್ದಲ್ಲಿ ಅಂತ ಸಂದರ್ಭದಲ್ಲಿ ಇದ್ರ ಈ ಒಂದು ಅನುಮಾನಕ್ಕೆ ಹೆಚ್ಚು ಪುಷ್ಟಿ ಸಿಗ್ತಾ ಇತ್ತು. ಆದ್ರೆ ಏನು ಬೇರೆ ವೈದ್ಯ ಡಾಕ್ಟರ್ ಪ್ರದೀಪ್ ಅನ್ನೋರು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿರುವಂತದ್ದು ಅಂದ್ರೆ ಅವ್ರ ಮೇಲೆ ಏನಾದ್ರೂ ಒಂದಷ್ಟು, ಯಾಕೆಂದ್ರೆ ಒಂದೇ ಟೀಮ್ ಅಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಇದ್ರಲ್ಲಿ ಏನಾದ್ರೂ ಹೆಲ್ಪ್ ಮಾಡಿ ಅನ್ನುವಂತ ಒಂದಷ್ಟು ಏನಾದ್ರೂ ಪ್ರಭಾವಗಳು ಆಯ್ತಾ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಪೊಲೀಸರು ಯೋಚನೆ ಮಾಡ್ತಿದ್ದಾರೆ. ಆದ್ರೆ ಆ ಮಟ್ಟದಲ್ಲಿ ಅಂದ್ರೆ ಒಂದ್ ಕಡೆ ವಿಡಿಯೋವನ್ನ ಪೋಸ್ಟ್ ಮಾರ್ಟಮ್ ವಿಡಿಯೋನ ಪದೇ ಪದೇ ಮತ್ತೆ ಇಡೀ ಅಧಿಕಾರಿಗಳು ನೋಡ್ತಾ ಇರೋದ್ರಿಂದ ಸುರೇಶ್ ಸುರೇಶ್ ಅವರು ಫಿಸಿಕಲಿ ಆ ಒಂದು ಪೋಸ್ಟ್ ಮಾರ್ಟಮ್ ನಲ್ಲಿ ಭಾಗಿಯಾಗಿರ್ಲಿಲ್ಲ ಅನ್ನುವಂಥದ್ದು. ಮತ್ತೆ ಅದಾದ ನಂತರ ಅಂದ್ರೆ ಈ ಹಂತದಲ್ಲಿ ಸಮತಾ ಅವರ ಗಂಡ ವೈ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಫೊರೆನ್ಸಿಕ್ ಮೆಡಿಸಿನ್ ವಿಭಾಗದಲ್ಲಿ ಹಿರಿಯ ವೈದ್ಯಾಧಿಕಾರಿಗಳಿರೋದ್ರಿಂದ ಈ ಒಂದು ರಿಪೋರ್ಟ್ ಅಲ್ಲಾಗ್ಲಿ ಅಥವಾ ಇನ್ನು ಬೇರೆ ಎಲ್ಲಾದ್ರೂ ಒಂದಷ್ಟು ಪ್ರಭಾವವನ್ನು ಬೀರುವಂತದ್ದಾಗ್ಲಿ ಅಥವಾ ಆರೋಪಿಗಳಿಗೆ ಉಪಯೋಗ ಆಗುವ ನಿಟ್ಟಿನಲ್ಲಿ ಏನಾದ್ರೂ ಮಾಡುವಂತ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಪೊಲೀಸರಿಗೆ ಒಂದು ಅನುಮಾನ ಇರುವಂತದ್ದು. ಆ ನಿಟ್ಟಿನಲ್ಲಿ ಏನು ಮಾಹಿತಿಯನ್ನ ಪಡ್ಕೊಳ್ಬೇಕು, ಅದಕ್ಕೆ ಕ್ಲಾರಿಟಿ ಪಡ್ಕೊಳ್ಬೇಕು, ಆ ಒಂದು ಕ್ಲಾರಿಟಿಯನ್ನ ಪಡ್ಕೊಳ್ಳಿಕ್ಕೆ ಮುಂದಾಗಿರುವಂತದ್ದು. ಹಾಗಾಗಿ ಫಸ್ಟ್ ಸಮತಾ ಅವ್ರನ್ನ ವಿಚಾರಣೆಗೆ ಒಳಪಡಿಸ್ತಾರೆ. ಅಂದ್ರೆ ಇವರಿಗೆ ಅಂದ್ರೆ ಈ ಮರ್ಡರ್ ಆದ ನಂತರ ಪವಿತ್ರ ಜೊತೆಗಿನ ಏನು ಸಂಪರ್ಕಗಳಿತ್ತು, ಏನ್ ಮಾತುಕತೆ ಆಯ್ತು, ಧನರಾಜ್ಗೆ ಹಣ ಕಳ್ಸಿರುವಂತದ್ದಾಗ್ಲಿ, ಮತ್ತೆ ಅದಾದ ನಂತರ ಯಾವಾಗ ಏನ್ ಮಾತಾಡಿದ್ರು, ಮತ್ತೆ ಕೋರ್ಟ್ ಜೈಲಿಗೆ ಹೋದ ನಂತರ ಜೈಲಿಗೆ ಹೋದ ಸಂದರ್ಭದಲ್ಲಿ ಜೈಲಿನಲ್ಲಿ ಏನ್ ಮಾತುಕತೆಗಳಾಯ್ತು, ಅದಾದ ನಂತರ ಸಮತಾ ಅವರ ಒಂದಷ್ಟು ಏನೋ ನಡವಳಿಕೆಗಳು ಅಂದ್ರೆ ಯಾರನ್ನಾರು ಬೇರೆ ಭೇಟಿ ಆದ್ರ ಬೇರೆ ಏನಾದ್ರೂ ಪ್ರಭಾವ ಬೀರುವಂತ ಪ್ರಯತ್ನಗಳಾಯ್ತಾ, ಆ ನಿಟ್ಟಿನಲ್ಲಿ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕುವಂತ ನಿಟ್ಟಿನಲ್ಲಿ ಪೊಲೀಸರು ಮುಂದಾಗಿರುವಂತದ್ದು.
Okay.
ಆದ್ರೆ ಸದ್ಯಕ್ಕೆ doctor Suresh ಅವರ ಪಾತ್ರ ಇದ್ದಂತೆ ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ.
Right,
ಆದ್ರೂ ಪೊಲೀಸರು ಆ ಒಂದು ವಿಷಯವನ್ನ ಮನಸ್ಸಲ್ಲಿ ಇಟ್ಕೊಂಡು ಒಂದು ತನಿಖೆಯನ್ನ ಮಾಡ್ತಾ ಇರುವಂತದ್ದು. Shweta, Pratima.
thank you thank you Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.